Hi viewers, welcome ನನ್ನ ಯೂಟ್ಯೂಬ್ ಚಾನಲಿಗೆ. ಇವತ್ತು ನಮ್ಮನೇಲಿ ವೀಕೆಂಡ್ ಗಮ್ಮತ್ತುಂಟು. ವೀಕೆಂಡ್ ಪಾರ್ಟಿ ಮಾಡ್ತಾ ಇದ್ದೇವೆ ನಾವು, ಸ್ಯಾಟರ್ಡೆ ಅಲ್ವಾ. ಹಾಗೆ ನೋಡಿ, ನಾನು ಎಲ್ಲಿ ಬರುವಾಗ ಎಲ್ಲ ರೆಡಿಯಾಗಿದೆ, ಎಲ್ಲ ರೆಡಿ ಮಾಡಿಟ್ಟಿದ್ದಾರೆ ಮೀನೆಲ್ಲ ಕಾಯಿಸ್ಲಿಕ್ಕೆ. ಇದ್ಯಾವುದು ಮೀನು? ಅಂಜಲ್, ಅಂಜಲ್ ಮೀನಲ್ಲ ಇದು, ಅಂಜಲ್ ಮೀನು ಫ್ರೈ ಮತ್ತು ಕಬಾಬ್, ಹರಿಯಾಳಿ ಚಿಕನ್ ಕಾಯಿಸ್ತಾ ಇದ್ದಾರೆ. ನಾವೀಗ ಮೀನಿಲ್ಲಿ ಕಾಯಿಸ್ತಾ ಇದ್ದಾರೆ. ನಮ್ಮ ಶೆಫ್ ಇದ್ದಾರೆ ನೋಡಿ, ಇವರೇ ಶೆಫ್ ಇವತ್ತಿದ್ದು. ಎಲ್ಲ ಮಾಡಿದ್ದೀವಂತ ನೋಡಿ. ಇಡ್ಲಿ ಉಂಟು, ಮತ್ತು ಪೋರ್ಕ್, ಇದು ಪೋರ್ಕ್ ಚಿಲ್ಲಿ ಮಾಡಿದ್ದಾರೆ ನಂದು ಅತ್ತಿಗೆಯವರು. ಪೋರ್ಕ್ ಚಿಟ್ಲಿ ಮತ್ತು ಇಡ್ಲಿ ಉಂಟು. ಮತ್ತು ನಮ್ಮನೇಲಿ ಗೆಸ್ಟ್ ಎಲ್ಲ ಬಂದಿದ್ದಾರೆ, ನಮ್ಮ ಇಲ್ಲಿ ಗೆಸ್ಟ್ ಎಲ್ಲ ಇದ್ದಾರೆ ನೋಡಿ. ಇವರೊಬ್ಬರು ಗೆಸ್ಟ್. ಮತ್ತು ನೋಡಿ, ಇವತ್ತು ಹರಿಯಲಿ ಕಬಾಬ್ ಸಹ ಮಾಡಿದ್ದಾರೆ ನಮಗೆ ಇವತ್ತು ಪಾರ್ಟಿಗೆ. ತಿಂಡಿ ಎಲ್ಲ ತಿಂದಾಯ್ತು, ಇಡ್ಲಿ ಮತ್ತು ಪೋರ್ಕೆಲ್ಲ ಇತ್ತು, ಹಸಿವಾಗ್ತಿತ್ತು, ಹಾಗೆ ಬಂದೆಲ್ಲ ತಿಂದೆ ನಾನು. ತಿಂದಿಗೆ ಕೂತ್ಕೊಂಡೆ. ನಮ್ಮದು ಪಾರ್ಟಿ ಇನ್ನು ಸ್ಟಾರ್ಟ್ ಆಗಬೇಕಷ್ಟೇ. ಪಾರ್ಟಿ ನಾನು ಬರುವಾಗ ಎಲ್ಲ ಕುಕ್ಕಿಂಗ್ ಎಲ್ಲ ರೆಡಿಯಾಗಿದೆ. ಏನಂದರೆ ಕಬಾಬು, ಅದು ಎಂಥ ಗ್ರೀನ್ ಹರಿಯಾಳಿ ಅಲ್ಲ ಕಬಾಬ್, ಹೌದು ಹರಿಯಾಳಿ ಕಬಾಬ್ ಮಾಡಿದ್ದಾರೆ, ಮತ್ತು ಪೋರ್ಕ್ ಮಾಡಿದ್ದಾರೆ, ಮತ್ತು ನಮ್ಮದು ಚಿಕನ್ ಗ್ರೇವಿ ಮಾಡಿದ್ದಾರೆ, ಮತ್ತು ಇಡ್ಲಿ, ಮತ್ತು ರೈಸ್, ಮತ್ತು ಮೀನುಂಟು, ಅಂಜಲ್ ಮೀನು ಸಹ ಕಾಯಿಸಿದ್ದಾರೆ. ನೋಡಿ, ನಮ್ಮ ಮನೆಗೆ ಗೆಸ್ಟ್ ಬಂದರೆ ಇವಾಗ. ಎಷ್ಟು ಗಂಟೆಗೆ ಬಂದದ್ದು ಈ ಗೆಸ್ಟ್?
ಲೈವ್
ಏನ್ ಲೈಫ್ ಪಾಯಿಂಟ್?
ಒಂತೆ ಮಾಸ
ಈ ಗೆಸ್ಟ್ ಹನ್ನೆರಡು ಗಂಟೆಗೆ ಬಂದು ಎಷ್ಟು ಗಂಟೆ ಆಯ್ತು ಈಗ? ಹನ್ನೆರಡು ಗಂಟೆಗೆ ಗೆಸ್ಟ್ ಬರುದು.
ಆಯ್ತು ಅಷ್ಟೇ ಕೆಲಸ.
ಈ ಗೆಸ್ಟನ್ನು ನಾವು ಆಗದಿಂದ ಕಾಯುದಾಯ್ತಾ?
ಐದು.